ಕರಾವಳಿ ಜನರ ಆರಾಧ್ಯ ದೈವ ಸ್ವಾಮಿ ಕೊರಗಜ್ಜ. ಎಂಥ ಸಂಕಷ್ಟದ ಸಮಯದಲ್ಲೂ ಭಕ್ತಿಯಿಂದ ಕೊರಗಜ್ಜನನ್ನು ನೆನೆದರೆ ಕ್ಷಣಾರ್ಧದಲ್ಲಿ ಭಕ್ತರ ಕಷ್ಟ ಪರಿಹರಿಸುವ ಕೊರಗಜ್ಜನ ಪವಾಡಕ್ಕೆ ಮಾರು ಹೋಗದ ಭಕ್ತರೇ ಇಲ್ಲ. ಅದೆಷ್ಟೇ ಕಷ್ಟ ಬರಲಿ, ಒಮ್ಮೆ ಭಕ್ತಿಪೂರ್ವಕವಾಗಿ ಅಜ್ಜನ ನೆನೆದರೆ ಸಾಕು, ಸಂಕಷ್ಟವೆಲ್ಲ ಪರಿಹಾರ ಆಗುತ್ತೆ ಅನ್ನೋದು ಕರಾವಳಿ ಜನರ ಅಪಾರವಾದ ನಂಬಿಕೆ. ಆಧುನಿಕ ಯುಗದಲ್ಲೂ ಸಹ ತನ್ನ ಪವಾಡದ ಮೂಲಕವೇ ಭಕ್ತರ ಮನಸ್ಸಲ್ಲಿ ಇಂದಿಗೂ ಹಚ್ಚ ಹಸಿರಾಗಿ ಉಳಿದಿದ್ದಾನೆ ಕೊರಗಜ್ಜ. ಎಷ್ಟೇ ಬೆಲೆ ಬಾಳುವ ವಸ್ತುಗಳನ್ನು ಕಳೆದುಕೊಂಡಾಗ ತಟ್ಟನೆ ನೆನಪಾಗುವುದೇ ಕೊರಗಜ್ಜ. ಒಮ್ಮೆ ಭಕ್ತಿಯಿಂದ ಕೊರಗಜ್ಜನಲ್ಲಿ ಹರಕೆ ಹೇಳಿಕೊಂಡರೆ ಅವರ ವಸ್ತುಗಳು ಮರಳಿ ಅವರ ಕೈ ಸೇರುವುದು ಪಕ್ಕ. ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆ ಇರಲಿ, ಕೊರಗಜ್ಜನಿಗೆ ಭಕ್ತಿಯಿಂದ ಹರಕೆ ಹೇಳಿಕೊಂಡರೆ ಅವರ ಸಮಸ್ಯೆಗಳೆಲ್ಲವೂ ಮುಕ್ತಾಯವಾದಂತೆ. ಅದೆಷ್ಟೋ ಜನರು ಇಂದಿಗೂ ಸಹ ಭಕ್ತಿಯಿಂದ ಆರಾಧಿಸುತ್ತಾರೆ. ಕೊರಗಜ್ಜನಿಗೆ ಹರಕೆಯ ರೂಪದಲ್ಲಿ ಬೀಡಿ, ಸರಾಯ್, ಚುಕ್ಕುಲಿ ಹಾಗೂ ಹಿಂಗಾರ ಹೂವುಗಳನ್ನು ಅರ್ಪಿಸುತ್ತಾರೆ. ಅಜ್ಜನಿಗೆ ಆಡಂಬರದ ಭಕ್ತಿಯ ಅಗತ್ಯ ಇಲ್ಲ. ಮನಸ್ಸಿಟ್ಟು ಭಕ್ತಿಯಿಂದ ಆರಾಧಿಸಿದರೆ ಸಾಕು. ಕೊರಗಜ್ಜನ ಪವಾಡ ಈಗಾಗಲೇ ಎಲ್ಲರ ಮನೆ ಮಾತಾಗಿದೆ. ಕೊರಗಜ್ಜನ ಪವಾಡ ಒಂದೆರಡಲ್ಲ, ನಂಬಿದವರಿಗೆ ಗೊತ್ತು. ಕರಾವಳಿ ಭಾಗದ ಜನರಷ್ಟೇ ಅಲ್ಲದೆ ಹೊರ ರಾಜ್ಯಗಳಿಂದಲೂ ಭಕ್ತರು ಆಗಮಿಸಿ ದರ್ಶನ ಪಡೆದು ಪುನೀತರಾಗುತ್ತಾರೆ. ಪ್ರೀತಿಯಿಂದ ಹರಕೆಯ ರೂಪದಲ್ಲಿ ಕೊರಗಜ್ಜನಿಗೆ ಹೂವು ನೀಡುತ್ತಾರೆ. ಕರಾವಳಿ ಭಾಗದಲ್ಲಿ ನೋಡಬಹುದಾದ ಅದೆಷ್ಟೋ ವಾಹನಗಳಲ್ಲಿ ಕೊರಗಜ್ಜನ ಹೆಸರು ಕಾಣಸಿಗುತ್ತೆ. ಭಕ್ತಿಯಿಂದ ನೆನೆದರೆ ಯಾವ ಕೋರಿಕೆಗೂ ಇಲ್ಲವೆನ್ನಲ್ಲ ಈ ಅಜ್ಜ. ಆದರೆ ಅಹಂಕಾರ ತೋರಿ ದೈವಕ್ಕೆ ಅವಮಾನ ಮಾಡಿದರೆ ಅವರಿಗೆ ತಕ್ಕ ಶಿಕ್ಷೆ ಕೊಡದೆ ಬಿಡೋನಲ್ಲ ಈ ಕೊರಗಜ್ಜ. ಒಮ್ಮೆ ಕರಾವಳಿಗೆ ಬಂದಾಗ ಕೊರಗಜ್ಜನ ದರ್ಶನ ಪಡೆಯುವುದನ್ನು ಮರೆಯಬೇಡಿ.
ನಿನ್ನ ಗುಂಡ ಪೇನೇನು ಪನುವೆ ನಿಂಡ ಓಕೊಂದು ಬರುವನ ಉಡಲ ಗುರಿಕಾರ. ಪಂಚವರ್ಣದ ಮನ್ನ ತಿರ್ಲ ದಿನ್ನ ಕಾತದ ಅಭಯ ಕೊರ್ಲ ಪತ್ತು ಬಿರಿಲ ಭಕ್ತಿ ಮದಿಪುಗು ಕಷ್ಟದಿಂಗಾಲ ಕಷ್ಟದಿಂಗಾಲ.